ನಮಸ್ತೆ ಕನ್ನಡಿಗರೇ. ರಾಜನಿವಾಸ ಸಿನಿಮಾದ ಟ್ರೈಲರ್ ಆನಂದ ಆಡಿಯೋದಲ್ಲಿ ಬಿಡುಗಡೆ ಆಗಿದೆ. ತುಂಬ ಅದ್ಭುತವಾದಂಥ ಕತೆ ಉಳ್ಳ ಈ ಟ್ರೈಲರನ್ನು ನೋಡಿ ಆ ಲಿಂಕನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ಗಳಲ್ಲಿ ಹಾಗೂ ಇತರೆ ಸಾಮಾಜಿಕ ಜಾಲತಾಣಗಳಲ್ಲಿ ದಯವಿಟ್ಟು ಶೇರ್ ಮಾಡಿ. ಒಬ್ಬ ಕನ್ನಡದ ಹೋರಾಟಗಾರನ ಸಿನಿಮಾ ಇದಾಗಿದೆ. ಆ ಸಿನಿಮಾದ ನಿರ್ಮಾಪಕರು ದಾಪಿ ಆಂಜನಪ್ಪ 30 ವರ್ಷ ಕನ್ನಡದ ನಾಡು ನುಡಿಗಾಗಿ ಹೋರಾಟ ಮಾಡಿದಂಥ ನಿರ್ಮಾಪಕರು ಅವರಾಗಿದ್ದಾರೆ. ಮತ್ತೆ ಸಹ ನಿರ್ಮಾಪಕರಾಗಿರುವಂಥ ಲೋಕೇಶ್ ಗೌಡ ಅವರು ಸಹ ಕನ್ನಡ ಚಳವಳಿಯಲ್ಲಿ ಕರವೇಯ ಜೊತೆಯಲ್ಲಿ ಅವರು ಸುಮಾರು ವರ್ಷಗಳ ಕಾಲ ಹೋರಾಟ ಮಾಡಿದಂಥದ್ದು. ಹಾಗೆ ಈ ಸಿನಿಮಾದ ನಿರ್ದೇಶನವನ್ನು ಮಾಡಿರುವಂಥ ಮಿಥನ್ ಹೊಸ ಪ್ರತಿಭೆ. ಹಾಗಾಗಿ ಎಲ್ಲ ಹೊಸಬ್ರು ಇಂಥದ್ದೊಂದು ಸಿನಿಮಾ ಮಾಡಿರುವಾಗ ಕನ್ನಡಿಗರು ನೋಡಬೇಕು. ಹೊಸ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಟ್ಟಾಗ, ಅವ್ರನ್ನ ಪ್ರೋತ್ಸಾಹಿಸಿದಾಗ ಮತ್ತೊಂದಷ್ಟು ಅವರ ಬ್ಯಾನರಲ್ಲಿ ಒಳ್ಳೆಯ ಕನ್ನಡದ ಚಿತ್ರಗಳು ಬರ್ತವೆ. ಹಾಗಾಗಿ ತಾವೆಲ್ಲ ಆನಂದ ಆಡಿಯೋದಲ್ಲಿ ನೋಡಿ ಶೇರ್ ಮಾಡಿ ಅಂತ ಹೇಳಿ ಸಮಸ್ತ ಕನ್ನಡಿಗರಲ್ಲಿ ನಾನು ಮನವಿ ಮಾಡಿಕೊಡ್ತೀನಿ. ನಮಸ್ತೆ ಕನ್ನಡಿಗರೇ.